Krishi Naadu, ಇದು ರೈತನ ದನಿ.
ನಾವೊಂದು ಹೈಡ್ರೋಪೋನಿಕ್ ಯೂನಿಟ್ ಬೇಕೇ ಬೇಕು. ಸೊ ಒಂದು ಹೈಡ್ರೋಪೋನಿಕ್ ಯೂನಿಟ್ ಯಾಕೆ ಬೇಕಂತ ಹೇಳಿದ್ರೆ, ನಾವು ಏನು ಫುಡ್ ಕೊಡ್ತಾ ಇದೀವಿ ಅಂತ ಇಂಪಾರ್ಟೆಂಟ್ ಅಲ್ಲ, ನಾವು ಕೊಡ್ತಾ ಇರ್ತಕ್ಕಂಥ ಫುಡ್ಡಲ್ಲಿ ಏನು ಪ್ರೋಟೀನ್ ಇದೆ ಇಂಪಾರ್ಟೆಂಟು. ಸೊ ಅದರಿಂದ ನಾವು ಇವಾಗ ಈಗ ಹೈಡ್ರೋಪೋನಿಕ್ ಕೊಟ್ಟರೆ ನೋಡಿ, ಇದರಲ್ಲಿ ಬೇರೆ ಇರ್ತವೆ. ಸೊ ಬೇರೆ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ, ಮತ್ತು ಕಾಳು ಸಿಗುತ್ತೆ, ಮತ್ತು ಸೊ ಎಲೆನೂ ಸಿಗುತ್ತೆ. ಸೊ ಮೂರು ಸಿಗುತ್ತೆ. ಈ ಮೂರು ಇದಕ್ಕೆ ಆಲ್ಮೋಸ್ಟ್ ಈ ಒಂದು ಫುಡ್ ಕೊಡೋದ್ರಿಂದ ಸೊ ಚೆನ್ನಾಗಿ ಡೆವಲಪ್ ಆಗ್ತವೆ ಮರಿಗಳು. ಸೊ ಇದನ್ನ ಯಾವ ಥರ ಇದು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನಾವು ಇದನ್ನೆಲ್ಲ ಕಡೆ ಎಲ್ಲೊಂದೇ ಒಂದು ಪ್ರಾಬ್ಲಮ್ ಇದೆ, ಇದು ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಈ ನೀವು ಕಾಳುಗಳು ತರ್ತೀರಲ್ಲ, ಕಾಳುಗಳು ತಂದಾಗ ಈ ಕಾಳುಗಳಲ್ಲಿ ಪೌಡ್ರ್ ಹಾಕಿರ್ತಾರೆ. ಕಾಳುಗಳು ಹುಳ ಬರೋದು ಬರುತ್ತೆ, ಪೌಡ್ರ್ ಹಾಕಿರ್ತಾರೆ. ಆ ಪೌಡ್ರ್ ಹಾಕಿರೋದ್ರಿಂದ ಇವ್ರೇನು ಮಾಡ್ತಾರೆ, ನೆನೆ ಹಾಕ್ಬಿಟ್ಟು ಮೊಳಕೆ ಕಟ್ಬಿಡ್ತಾರೆ. ಸೊ ಆ ಥರ ಮಾಡೋದು. ಕಾಳುಗಳನ್ನ ಮಿನಿಮಮ್ 2-3 ಸರಿ ತೊಳೆದ್ಬಿಟ್ಟು ಆಮೇಲೆ ನೆನೆ ಹಾಕ್ಬೇಕು. ಸೊ ನೆನೆ ಹಾಕಿ ನೆಕ್ಸ್ಟ್ ಡೇ ಮತ್ತೆ ತೊಳೆದ್ಬಿಟ್ಟು ಆಮೇಲೆ ಸೊ ತಂದು ಅದು ಮೊಳಕೆ ಕಟ್ಟಬೇಕು. ಮೊಳಕೆ ಕಟ್ಟಿ ಸೊ ನೆಕ್ಸ್ಟ್ ಡೇ ಇಲ್ಲಿ ಹಾಕಬೇಕು. ನೋಡಿ, ಈಗ 8 ಡೇಸ್ ಆಗಿದೆ ಇದು. ಸೊ 8 ಡೇಸ್ 7 ಡೇಸ್ ಆಗಿದೆ. ಇನ್ನೊಂದು ತಿಂಗಳಿಗೆ ಕರೆಕ್ಟಾಗಿ ಇದು 10 ಇಂಚ್ ಬಂದ್ಬಿಡ್ತದೆ. ಸೊ ನಾಳೆ ನೋಡಿ, ಇದು ನಾಳೆಗೆ ಇದು ಬರುತ್ತೆ. ಸೊ ನಾಳೆ ಇದು ಬರುತ್ತೆ. ಸೊ ಆಮೇಲೆ ಇದು ಸ್ಟಾರ್ಟ್ ಆಗುತ್ತೆ. ಸೊ ಒನ್ ಬೈ ಒನ್ ಅದೇ ಥರ ಮಾಡ್ತೀವಿ. ನೋಡಿ, ಇಲ್ಲಿ ಜೋಳ ಹಾಕಿದ್ದೀವಿ. ಇದು ನಮ್ಮ ಮಾಮೂಲಿ ನಮ್ಮದು ಬಿಳಿ ಜೋಳ. ಸೊ ಇಲ್ಲಿ ಗೋಧಿ ಹಾಕಿದ್ದೀವಿ. ಸೊ ಇದು ಮೆಕ್ಕೆಜೋಳ. ಸೊ ಒಂದು ದಿವಸ ಗೋಧಿ, ಒಂದು ದಿವಸ ಹುಳ್ಳಿಕಾಳು, ಒಂದು ದಿವಸ ಮೆಕ್ಕೆಜೋಳ. ಸೊ ಇದ್ರ ಕಂಟಿನ್ಯೂಸ್ ಹಾಕು. ಬೇರೆ ಕಾಳುಗಳು ಚೀಪ್ ಕ್ವಾಲಿಟಿ ಕಾಳುಗಳು ಯಾವ್ದು ಸಿಗುತ್ತೆ ಎಲ್ಲ ಕಾಳುಗಳನ್ನ ಹಾಕ್ಬೋದು. ಆ ಥರ ಕಾಳುಗಳು ಹಾಕಿದಾಗ ಏನಾಗುತ್ತೆ ಅಂತಂದರೆ ಸೊ ಚೆನ್ನಾಗಿ ಡೆವಲಪ್ ಅಂದರೆ ನಾವು ಇದನ್ನು ಚೇಂಜ್ ಮಾಡ್ತಾ ಇರಬೇಕು. ಒಂದು ದಿವಸ ಮೆಕ್ಕೆಜೋಳ ಕೊಟ್ಟರೆ ಒಂದು ದಿವಸ ಗೋಧಿ ಕೊಡಬೇಕು. ಈಗ ಗೋಧಿ ನಿಮ್ಗೆ 19-20 ರೂಪಾಯಿಗೆಲ್ಲ ಸಿಗುತ್ತೆ, ಗೋಧಿನೂ ಸಿಗುತ್ತೆ. ಸೊ ಆ ಗೋಧಿ, ಮೆಕ್ಕೆಜೋಳ ಮತ್ತು ಇನ್ನೂ ಮತ್ತು ಹೆಸರು ಕಾಳು ಹಾಕ್ಬೋದು, ಕಡಲೆಕಾಳು ಹಾಕ್ಬೋದು. ಸೊ ಕಡಲೆಕಾಳಿಗೂ ಚೆನ್ನಾಗಿ ಇದಾಗ್ತವೆ, ಬೂಸ್ಟ್ ಆಗ್ತವೆ. ಸೊ ಈ ಥರ ಒಂದು ಸ್ಮಾಲ್ ಇದು ಬೆಳ್ಕೊಂಡ್ರೆ ನೋಡಿ, ಈಗ ಒಂದು ಟ್ರೇನ ನಾವು ಇದಕ್ಕೆ 3 kg ಹಾಕಿರ್ತೀವಿ. ಸೊ 3 kgಗೆ ನಮಗೊಂದು 27-28 kg so weight May ಬರುತ್ತೆ. ಸೊ ಆಗ ಏನಾಗುತ್ತೆ, ನಮಗೆ 3 kg ಕಾಳಲ್ಲಿ ಎಷ್ಟು ನಾವು ಗೇನ್ ಮಾಡ್ಬೋದು. ಸೊ ಇದು ಒನ್ ಟೈಮ್ ಫುಡ್ದು ಮುಗಿದೋಯ್ತು. ನಾನು ಹೇಳಿದ್ನಲ್ಲ, ಮೈನು ಫುಡ್ಡು, ವ್ಯಾಕ್ಸಿನೇಷನ್. ಸೊ ಇವೆರಡು ನೋಡ್ಕೊಂಡ್ರೆ ನಾವು ಪ್ರಾಫಿಟ್ ಮಾಡ್ಬೋದು. ಸೊ ಇಲ್ಲ ಅಂತ ಹೇಳಿದ್ರೆ ಪ್ರಾಫಿಟ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದ್ದರಿಂದ ಒಂದು ಹೈಡ್ರೋಪೋನಿಕ್ ಯೂನಿಟ್ ಕಂಪಲ್ಸರಿ ಬೇಕು. ಇದು ಕಂಪ್ಲೀಟ್ ಸೆಟಪ್ಪು ಮತ್ತು ಇದು ಟೈಮರು, ಟ್ಯಾಂಕು ಎಲ್ಲ ನೀಟಾಗಿ ಮಾಡ್ಕೊಂಡು ನೀರು ಹೋಗ್ಲಿಕ್ಕೆ ಜಾಗ ಮಾಡ್ಕೊಂಡು ಇವಾಗ ಮೈನು ಎಲ್ಲ ಏನಂದರೆ ಒಂದು ಕಂಪ್ಲೇಂಟ್ ಇರೋದೇನೆಂದರೆ, ಇವನ್ ವೆಟರ್ನರಿ ಡೈರೆಕ್ಟು ಬಂದಿದ್ದರು. ಸೊ ಎಲ್ಲ ಕಡೆ ಸ್ಮೆಲ್ ಬರ್ತಾಯಿದೆ, ನೀವು ಯಾವ ಥರ ಮಾಡಿದ್ರಿ ಅಂತ ನೋಡಲಿಕ್ಕೆ ಬೆಂಗಳೂರಿಂದ ಬಂದು ಎಲ್ಲ ಒಂದು 3-4 ಜನ ಬಂದು ನೋಡ್ಕೊಂಡೋದ್ರು. ಕಾಳುಗಳ್ನಲ್ಲಿ ಮಾತ್ರೆ ಮತ್ತು ಇವು ಹಾಕೋದ್ರಿಂದ, ಔಷಧಿ ಹಾಕೋದ್ರಿಂದ ಸ್ಮೆಲ್ ಬರುತ್ತೆ. ಅದು ಕಾಳುಗಳ್ನ ಫಸ್ಟ್ ಎಣ್ಣೆ ಚೆನ್ನಾಗಿ ನಮ್ಮೂರು ಬಂತು ಸ್ಟಾರ್ಟಿಂಗಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು ಕಾಳುಗಳ್ನ ಎಲ್ಲ ನೀರು ತೆಗೆದ್ಬಿಟ್ಟು ಆಮೇಲೆ ನೆನೆ ಹಾಕ್ಬೇಕು. ಒಂದು ದಿವಸ ಪೂರ್ತಿ ನೆಂದ್ಮೇಲೆ ಮತ್ತೊಂದು ಸರಿ ತೊಳೆದ್ಬಿಟ್ಟು ಆಮೇಲೆ ಮೊಳಕೆ ಕಟ್ಟಬೇಕು. ಸೊ ಆ ಥರ ಮಾಡಿದ್ರೆ ಸೊ ಅದರಲ್ಲಿರತಕ್ಕಂಥ ಕೆಮಿಕಲ್ ಎಲ್ಲ ಸೊ ಹೊರ್ಟೋಗುತ್ತೆ.
ಇದು ಬರುತ್ತೆ. ಆಮೇಲೆ ಯಾರೋ ಕೇಳಿದ್ರು ಇದಕ್ಕೆ ಏನು ಗಂಜ್ಲ ಮತ್ತು ಯಾರೋ ಹೇಳಿದ್ರು ಅವಾಗಲೇ, ಸೊ ಇದೆಲ್ಲ ಸ್ಪ್ರೇ ಮಾಡಿದ್ರೆ ಟ್ಯಾಂಕ್ ಒಳಗಡೆ ಏನು ಬರುತ್ತೆ ಅಂತ. ಗಂಜ್ಲ ಮತ್ತು ಇದೆಲ್ಲ ಸ್ಪ್ರೇ ಮಾಡಿದ್ರೆ ಬರಲ್ಲ ಇದಕ್ಕೆ. ಸೊ ಹೌದು, ಹೊಟ್ಟೆಗೆ ಹೋಗುತ್ತೆ, ಮತ್ತೆ ನಾವೇ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡ್ಕೊಂಡಂಗಾಗುತ್ತೆ. ಸೊ ಅದಕ್ಕೋಸ್ಕರ ಏನು ಮಾಡಿ ಅಂತಂದ್ರೆ, ಸೊ ಇದೇ ಥರ ಬೆಳಕು ನೋಡಿ, ನಾಳೆಗೆ ಕರೆಕ್ಟಾಗಿ ನಮಗೆ ಒಂದು ಗೇಣು ಬರುತ್ತೆ ನಾಳೆಗೆ. ಸೊ ಇಷ್ಟು ಬಂದ್ಬಿಡುತ್ತೆ ಇದು. ಇಲ್ಲಿ ಕೆಂಪಾಯ್ತು ಅಂತ ಇಟ್ಕೊಳ್ಳಿ ನೋಡಿ ಇಲ್ಲಿ. ಸೊ ಇಲ್ಲಿ ರೆಡ್ ಆಯ್ತು ಅಂತ ಇಟ್ಕೊಳ್ಳಿ. ಸೊ ಬೇರೆ ನೆಕ್ಸ್ಟ್ ಡೇಗೆ ಹೋಗ್ಬಿಡ್ಬೇಕು ಇದು. ಸೊ ಇದು ಎಷ್ಟು ಮೇಲ್ಗಡೆ ಬೆಳೆದಿರ್ತದಲ್ಲ ನೋಡಿ, ಅಷ್ಟೇ ಇದು ಬೆಳೆದಿರುತ್ತೆ. ಸೊ ಈ ಲೆವೆಲಲ್ಲಿ ನೋಡ್ಬಿಟ್ಟು ನಾವು ಸೊ ಹಾಕ್ಬೇಕು ಇದನ್ನ. ಇದನ್ನ ಏನು ಮಾಡ್ಬೇಕು ಅಂದರೆ ಹಿಂಗೆ ತೆಗೆದ್ಬಿಟ್ಟು ಹಾಕೋದಲ್ಲ, ಇದನ್ನ ತೆಗೆದು ಬೆಳಗ್ಗೆಗೆ ಒಂದು ಟಾರ್ಪಲ್ ಹಾಕ್ಬೇಕು ಕೆಳಗಡೆಗೆ. ಟಾರ್ಪಲ್ ಹಾಕಿ ಒಂದೊಂದೇ ಒಂದೊಂದೇ ತೆಗೆದ್ಬಿಟ್ಟು ಈ ಗಂಟು ಇರ್ತದೆ, ಈ ಥರ ಬಂಚ್ ಇರ್ತದೆ ನೋಡಿ, ಈ ಥರ ಬಂಚು ನೋಡಿ, ಇದೆಲ್ಲ ಎಳೆದ್ಬಿಟ್ಟಿದೆ ಇದು ನೋಡಿ ಇದೆಲ್ಲ. ಹಾಂ, ಸೊ ಇದನ್ನು ಒಂದೊಂದೇ ಒಂದೊಂದು ತೆಗೆದ್ಬಿಟ್ಟು ಫಸ್ಟು ಬಿಸಿಲಿಗೆ ಹಾಕ್ಬೇಕು. ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ ಅಂತ ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇರ್ಬೇಕು ಇವು. ಅರ್ಧ ಗಂಟೆ ಬಿಸಿಲು, ಅಲ್ಲಿ ಬಿಸಿಲು ಚೆನ್ನಾಗಿದೆ ಮೇಲೆ ಬಿಸಿಲು ಬಿದ್ದು ಎಲ್ಲ ಡ್ರೈ ಆಗುತ್ತೆ, ನೀರೆಲ್ಲ ತೇವಾಂಶ ಎಲ್ಲ ಹೋಗುತ್ತೆ. ತೇವಾಂಶ ಎಲ್ಲ ಹೋದ್ಮೇಲೆ ಸೊ ಇದನ್ನ ತಗೊಂಡೋಗಿ ಹಾಕ್ಬೇಕು. ಇಲ್ಲಾಂದರೆ ನಾವು ಈ ಮಾಸ್ ನಂಗೆ ತಗೊಂಡೋಗಿ ಹಾಕ್ಬಿಟ್ರೆ ಸೊ ಅವು ಮತ್ತೆ ನೀರಿನ ಅಂಶ ಜಾಸ್ತಿ ಇರ್ತದೆ. ಸೊ ಮತ್ತೆ ಕಾಯಿಲೆ ಇದು ಸ್ಟಾರ್ಟ್ ಆಗುತ್ತೆ, ಡಿಸೆಂಟ್ರಿ ಸ್ಟಾರ್ಟ್ ಆಗುತ್ತೆ. ಸೊ ಈ ಥರ ನೋಡಿ, ಈ ಥರ ಬಂದರೆ ನೋಡಿ ಇದು ಬೇರೆ, ಇದೆಲ್ಲ ಪೂರ್ತಿ ಬೇರೆ ಇದು. ಸೊ ಈ ಥರ ಬರಬೇಕು. ಸೊ ಈ ಥರ ಬಂದರೆ ಮಾತ್ರವ ಸೊ ನಮಗೆ ಡೆವಲಪ್ ಬೇರೆ ತಿಂದರೆ ಸೊ ಒಳ್ಳೆ ಪ್ರೋಟೀನ್ ಸಿಗುತ್ತೆ, ಪೌಷ್ಟಿಕ ಆಹಾರ ಸಿಗುತ್ತೆ ಅದಕ್ಕೆ. ಸೊ ಆ ಥರ ಒಂದು ಹೈಡ್ರೋಪೋನಿಕ್ ಯೂನಿಟ್ ನಮಗೆ ಸೊ ಕಂಪಲ್ಸರಿ ಬೇಕೇ ಬೇಕು.
Krishi Naadu, ಇದು ರೈತನ ದನಿ.